Hi friends, welcome to my Ksy informative channel. S ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಳುವಿನಲ್ಲಿ ತಿಮರೆ ಅಂತಾರೆ, ಕನ್ನಡದಲ್ಲಿ ಬ್ರಾಹ್ಮಿ ಅಂತಾರೆ. ಈ ಬ್ರಾಹ್ಮಿ ಎಲೆಯ ಚಟ್ನಿನ ಯಾವ ರೀತಿ ಮಾಡೋದು, ತಿಂದರೆ ಎಷ್ಟು ಒಳ್ಳೆಯದು ನಿಮ್ಗೆ ಗೊತ್ತೇ ಇದೆ. ಸಣ್ಣ ಮಕ್ಕಳಿಗಂತೂ ಇದನ್ನು ಮಾಡಿಕೊಟ್ರೆ ಬುದ್ಧಿಶಕ್ತಿ ಚೆನ್ನಾಗಿ ಹೆಚ್ಚುತ್ತೆ ಅಂತಾರೆ. ಬನ್ನಿ, ನಿಮಗೆ ಈ ಎಲೆ ಪರಿಚಯ ಇತ್ತು ಅಂದರೆ ಖಂಡಿತವಾಗ್ಲೂ ಈ ಚಟ್ನಿ ಮಾಡಿ ತಿನ್ಕೊಳ್ಳಿ. ಬ್ರಾಹ್ಮಿ ಎಲೆನ ಚೆನ್ನಾಗಿ ತೊಳೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಅದರ ಗೆಡ್ಡೆನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದೆರಡು ಕಾಯಿ ಮೆಣಸು, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಅಷ್ಟೇ ಸಿಂಪಲ್ ಈಸಿಯಾಗಿರುವಂತಹ ರುಚಿಯಾಗಿರುವಂತಹ ಬ್ರಾಹ್ಮಿ ಎಲೆಯ ಚಟ್ನಿ ರೆಡಿಯಾಗೋಗುತ್ತೆ. ಬುದ್ಧಿಶಕ್ತಿಗಂತೂ ತುಂಬಾ ಒಳ್ಳೆಯದು, ಮಕ್ಕಳಿಗೆ ಮಾಡಿಕೊಡಿ.